Hi hello, welcome back to Heena vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಮನೆ ರಿಪೇರಿ ಕೆಲಸಕ್ಕಿಂತ ಮುಂಚಿನ ವೀಡಿಯೋ ಫ್ರೆಂಡ್ಸ್. ಯಾಕಂದರೆ ಒಂದು 2 ಡೇಸ್ ಮುಂಚಿಂದೆ ಎಲ್ಲ ಪ್ರಿಪ್ರೇಷನ್ ನಡೆಸ್ತಾ ಇದ್ದರು ಹೊರಗಡೆ. ಹಾಗೆ ಮೆಟೀರಿಯಲ್ಸ್ ಎಲ್ಲ ತಂದು ಇಟ್ಟಿದ್ದರು. ಹಾಗೆ ಇದು ಮನೆ ಕೆಲಸ ಎಲ್ಲ ಒಳಗಿನ ಸ್ವಲ್ಪ ಪ್ರಿಪ್ರೇಷನ್ ನಡೆಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಬಟ್ಟೆ ಎಲ್ಲ ಎತ್ತಿಡ್ತಾಯಿದ್ದೆ ಫ್ರೆಂಡ್ಸು. ಮೊನ್ನೆ ಆ್ಯಕ್ಚುಲಿ ನಿನ್ನೆದು ವೀಡಿಯೋದಲ್ಲೇನೋ ಎಲ್ಲ ಮಕ್ಕಳು ತಮ್ಮ ಬಟ್ಟೆ ಯಾವುದು ಹೈಟ್ ಆಗುತ್ತೆ ನೋಡಿ, ಯಾವುದು ಸ್ವಲ್ಪ ಜಾಸ್ತಿ ಹಳೆ ಬಟ್ಟೆ ಇದೆ ನೋಡಿ, ಅವು ಎತ್ತಿಟ್ಟಿದ್ರು. ಈಗ ನಾನು ನನ್ನ ಬಟ್ಟೆ ಕೂಡ ಹಾಗೆ ಮಾಡ್ತಾಯಿದ್ದೆ, ಬಟ್ಟೆ ಎತ್ತಿಡ್ತಾಯಿದ್ದೆ. ಹಾಗೆ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡಬೇಕು ಅಂತ. ಹಾಗೆ ವೀಡಿಯೋಸ್ ಹಾಕೋದು ಲೇಟ್ ಆಗ್ತಾಯಿದೆ ಅಲ್ವಾ, ಹಾಗೋ ಇದೊಂದು ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡಿದರೆ ಆಯಿತು ಅಂತ. ಇಲ್ಲಿ ಜಾಸ್ತಿ ಏನಿಲ್ಲ ಫ್ರೆಂಡ್, ಜಾಸ್ತಿ ಬಟ್ಟೆ ಮಡಿಸ್ತಾ ಇರೋದೇ ಇದೆ. ಹಾಗಾಗಿ ಇಲ್ಲಿ ನಾನು ಬರೀ ಬಟ್ಟೆ ಮಡಿಸ್ತಾ ಇರ್ತೀನಿ, ನಿಮಗೆ ವಾಯ್ಸ್ ರೆಕಾರ್ಡ್ ಕೊಡ್ತಾ ಹೋಗ್ತಾ ಇದ್ದೀನಿ ಏನೇನೆಲ್ಲ ನಡೀತಾ ಇದೆ ಅಂತ. ಹಾಗೆ ಮಕ್ಕಳು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ ಆ ಸೈಡು, ಈ ಸೈಡ್ ನಾನು ಹೋಮ್ವರ್ಕ್ ಅಂದರೆ ಮನೆ ಕೆಲಸ ಕೂಡ ನಾನು ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ಫಸ್ಟ್ ಸಲ ನೀವು ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಖಂಡಿತ ಮಾಡಿ ಫ್ರೆಂಡ್ಸ್. ಈಗ ವಾಯ್ಸ್ ರೆಕಾರ್ಡ್ ಕೊಡೋದ್ರಿಂದ ಸ್ವಲ್ಪ ತೊಂದರೆ ಆಗ್ತದೆ, ಯಾಕಂದರೆ ಮನೇಲಿ ಗಲಾಟೆ ಗದ್ದಲ, ಮಕ್ಕಳ ಹೋಮ್ವರ್ಕ್, ಮನೆ ಕೆಲಸ ಅಂತೂ ಸಿಕ್ಕಾಪಟ್ಟೆ. ಯಾವ ಸೈಡಿಂದ ಶುರು ಮಾಡಿ ಯಾವ ಸೈಡಿಂದ ಎಂಡ್ ಆಗಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಅದರ ಸಲುವಾಗಿ ಇಲ್ಲಿ ವಿಡಿಯೋ ಶೂಟ್ ಮಾಡೋದ್ರಾಗಲಿ ಏನೋ ಆಗಲಿ ಸ್ವಲ್ಪ ತೊಂದರೆ ಕೂಡ ಆಗ್ತಾಯಿದೆ. ಯಾಕಂದರೆ ಫುಲ್ ಡಸ್ಟ್ ಎಲ್ಲ ಬರ್ತಾಯಿದೆ ಸಿಮೆಂಟಿಂದು. ಅದ್ರ ಸಲುವಾಗಿ ನಾನಿಲ್ಲೇ ವಿಡಿಯೋ ಶೂಟ್ ಮಾಡೋಕ್ಕಿಂತ ಈಗಿಂದು ಪ್ರೆಸೆಂಟ್ ಹೇಳ್ತಾ ಇರೋದು. ಈ ವಿಡಿಯೋ ಇತ್ತು ಫ್ರೆಂಡ್ಸು, ನಾನು ಶೂಟ್ ಮಾಡಿಟ್ಟಿದ್ದೆ, ವಾಯ್ಸ್ ರೆಕಾರ್ಡ್ ಈಗ ಕೊಡ್ತಾಯಿದ್ದೀನಿ. ಮನೆ ಕೆಲಸ ಮಾಡಿ ತುಂಬ ಟಯರ್ಡ್ ಆಗ್ತಾಯಿದೆ, ಯಾಕಂದರೆ ಯಾವ ಸೈಡ್ಲಿಂದ ಮಾಡಿದರೂ ನಾವಿಬ್ಬರೇ ಮಾಡಬೇಕಲ್ವ, ಹೊರಗಿಂದೆಲ್ಲ ಅವ್ರು ನೋಡ್ಕೋಬೇಕು, ಮನೆಯಿಂದೆಲ್ಲ ನಾನು ನೋಡ್ಕೋಬೇಕು. ಹಾಗಾಗಿದೆ ಪರಿಸ್ಥಿತಿ. ಯಾವ ಟೈಮಲ್ಲಿ ಕೆಲಸ ಮುಗಿಯುತ್ತೆ ಅನ್ನೋಂಗೆ ಕಾಯ್ತಾ ಇದ್ದೀವಿ. ಇನ್ನೂ ಒಂದು ಲೆಕ್ಕಕ್ಕೆ ನೋಡಿದ್ರೆ ಹೊಸ ಮನೆ ಕಟ್ಟೋದು ಉತ್ತಮ ಫ್ರೆಂಡ್ಸು. ಇದು ಹಳೇ ಮನೆಗೆ ಪೇಂಟಿಂಗು ಇದು ಏನಾರ ಸ್ವಲ್ಪ ಪ್ಯಾಚ್ ವರ್ಕ್ ಮಾಡಬೇಕಂದ್ರೆ ತುಂಬ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಮತ್ತು ನನಗೆ ಇದು ಹೆವಿ ಕೆಲಸ ಆಗುತ್ತೆ ಅಂತ ಫಸ್ಟಿಗೆ ಸ್ಟಾರ್ಟಿಂಗ್ ಈ ಥರ ಎಲ್ಲ ಪ್ರಿಪ್ರೇಷನ್ ನಡೆಸ್ತಾ ಇದ್ದೆ. ಆದರೂ ಕೂಡ ಕೆಲಸ ಹೆವಿ ಅಂದರೆ ಹೆವಿ ಆಗ್ತಾಯಿದೆ ಫ್ರೆಂಡ್ಸ್.
ಅದೇ ಹೇಳ್ತಾರಲ್ವ, ಮನೆ ಕಟ್ಟಿ ನೋಡು, ಒಂದು ಮದುವೆ ಮಾಡಿ ನೋಡು ಅನ್ನೋ ಲೆಕ್ಕಕ್ಕೆ ಇನ್ನು ಸ್ಟಾರ್ಟಿಂಗ್ಲಿಂದ ಮನೆ ಕಟ್ಟೋರ ಪರಿಸ್ಥಿತಿ ಹೆಂಗಿದೆಯೋ ಗೊತ್ತಿಲ್ಲ. ಇದ್ದ ಮನೆಯಲ್ಲೇ ರಿಪೇರಿ ಮಾಡಿಸ್ಕೊಂಡು ಅದೇ ಮನೆಯಲ್ಲೇ ಎಲ್ಲ ಕೆಲಸ ಮುಗಿಸ್ಕೋಬೇಕನ್ನೋದು ತುಂಬ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನನ್ನ ವೀಡಿಯೋ ಶೂಟ್ ಸ್ವಲ್ಪ ಲೇಟ್ ಆಗ್ತಾಯಿದೆ. ಮಕ್ಕಳ ಜೊತೆ ಸ್ವಲ್ಪ ತುಂಟಾಟ, ತರಲೆ, ತಮಾಷೆ, ಕಾಮಿಡಿ ಏನೋ ಹೇಳ್ತಾ ಮನೆ ಕೆಲಸ ಮಾಡ್ತಾಯಿದ್ದೆ. ಆವಾಗ ಈಗ ವೀಡಿಯೋ ಶೂಟ್ ಮಾಡೋ ಟೈಮಲ್ಲಿದ್ದ ಎನರ್ಜಿ ಈಗಿಲ್ಲ ಫ್ರೆಂಡ್ಸ್. ಯಾಕಂದರೆ ನೀವು ಬರೋ ಮುಂದಿನ ವೀಡಿಯೋಗಳೆಲ್ಲ ತೋರಿಸ್ತೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ಇಷ್ಟೇ. ಫಸ್ಟ್ ಸ್ಟಾರ್ಟಿಂಗ್ಲಿಂದ ನೀವು ನೋಡಿರ್ಬೋದು, ನಂದು ಇದು ಸೆಕೆಂಡ್ನೇ ಚಾನಲ್ ಫ್ರೆಂಡ್ಸು. ಫಸ್ಟ್ನೇ ಚಾನಲ್ ಅಂಕರು ಒಂದು ಹಂತಕ್ಕೆ ಬಂದಿತ್ತು. ಒಂದು ಹಂತಕ್ಕೆ ಬಂದಾದ ನಂತರ ಅದಕ್ಕೆ ಒಂದು ಅಂತ್ಯ ಕೂಡ ಆಗೋಯಿತು. ಯಾರು ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ. ನೋಡೋಣ, ನಿಮ್ಮೆಲ್ಲರ ಪ್ರೀತಿಯ ಸಹಕಾರ ಮತ್ತು ಸಪೋರ್ಟಿಂದ ಈ ಚಾನಲ್ಗೂ ಅಷ್ಟೇ ಪ್ರೀತಿ ಸಪೋರ್ಟ್ ಸಿಗುತ್ತೆ ಅಂತ ನಂಬಿದ್ದೀನಿ. ಹಾಗೆ ನಡೆಸ್ ಕೂಡ ಕೊಡ್ತಾ ಇದ್ದೀರಾ. Thank you so much ನಿಮ್ಮೆಲ್ಲರಿಗೂ. ಪರ್ಟಿಕ್ಯುಲರಾಗಿ ಇವರೇ ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರು ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹಾಗೆ ಯಾಕೋ ಲೈಕ್ ಕಡಿಮೆ ಆಗ್ತಾಯಿದೆ, ಪರವಾಗಿಲ್ಲ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋದಲ್ಲಿ ಏನಾದರೂ ಚಿಕ್ಕ ಪುಟ್ಟ, ಈ ವಿಡಿಯೋ ಅಂತಲ್ಲ, ಬರೋ ವಿಡಿಯೋಗಳಲ್ಲಾದರೂ ಏನಾದರೂ ಚಿಕ್ಕ ಪುಟ್ಟ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ ಫ್ರೆಂಡ್ಸ್. ಆ ವಿಡಿಯೋದಲ್ಲಿ ಕೂಡ ಹಾಗೆ ಎಲ್ಲರ ಸಪೋರ್ಟ್ ಸಹಕಾರದಿಂದ ಒಂದು ಉನ್ನತ ಸ್ಥಾನಕ್ಕೆ ಬಂದಿತ್ತು. ಯಾಕೋ ಕೈ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನಂಗೆ ಆಯಿತು ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ, ಬಂದಿದ್ದು ಬರಲಿ, ಗುರುವಿನ ದಯ ಇರಲಿ ಅನ್ನೋದು ಪಾಲಿಸ್ತಾ ಇದ್ದೀನಿ. ಆದರೂ ಆ ವಿಡಿಯೋ, ಆ ಚಾನಲ್ಲಿಂದ ಇದ್ದ ಎನರ್ಜಿ, ಆ್ಯಕ್ಟಿವಿಟಿ ಈ ವಿಡಿಯೋಗೆ ಕೊಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಈ ಚಾನಲ್ ಶುರು ಮಾಡಿದ ತಕ್ಷಣವೇ ಮನೆ ಕೆಲಸ ಕೂಡ ಶುರು ಆಗ್ತಾಯಿದೆ. ಈ ವಾಯ್ಸ್ ರೆಕಾರ್ಡ್ ಕೊಡಬೇಕಂದ್ರೆ ಎಷ್ಟು ಕಷ್ಟ ಬೀಳ್ತಿದ್ದೀನಿ ಅಂದರೆ, ಯಾಕಂದರೆ ಮಕ್ಕಳು ತುಂಬ ಗಲಾಟೆ ಮಾಡ್ತಾಯಿದ್ದಾರೆ. ಅವ್ರಿಗೆ ಸ್ವಲ್ಪ ಕೂಗ್ಕೊಂತ ಹೇಳ್ಕೊತ ಒಂದು 5 ನಿಮಿಷ ಸುಮ್ಮನೆ ಇರಿ ಅಂದರೂ ಕೂಡ ಇರ್ತಾಯಿಲ್ಲ. ಯಾಕಂದರೆ ಮನೆ ಫಸ್ಟೇ ಎಲ್ಲ ಖಾಲಿಯಾಗಿದೆ. ನಾವು ಒಂದು ಸಲ ಮಾತಾಡಿದ್ರೆ ಅದು ಎಕೋ ಬರೋಂಗೆ ಕೇಳಿಸುತ್ತೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಇದು ವಾಯ್ಸ್ ರೆಕಾರ್ಡ್ ಸ್ವಲ್ಪ ಮಕ್ಕಳ ಸೌಂಡ್ ಏನಾದರೂ ಬಂದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಮನೆ ಸ್ವಲ್ಪ ಸೋರುತ್ತೆ ಅನ್ನೋದಷ್ಟೇ ಅನಿಸುತ್ತೆ ಫ್ರೆಂಡ್ಸ್ ಜನಕ್ಕೆ. ಅದು ಮನೆ ಸೋರೋ ಟೈಮಲ್ಲಿ ನಮಗೆ, ನನ್ನ ಮಕ್ಕಳಿಗೆ ಮತ್ತು ನಮ್ಮಿಬ್ಬರು ಹಸ್ಬೆಂಡ್ ವೈಫ್ಗೆ ಎಷ್ಟು ಕಷ್ಟ, ಎಷ್ಟು ತೊಂದರೆ ಎಲ್ಲ ಅನುಭವಿಸಿದ್ದೀವಿ ಅಂತ ನಮ್ಮಿಬ್ಬರಿಗೆ ಮಾತ್ರ ಗೊತ್ತು, ನನ್ನ ಮಕ್ಳಿಗೆ ಮಾತ್ರ ಗೊತ್ತು. ಹಾಗೇ ಸ್ವಲ್ಪ ಯಾಕೋ ತಲೆನೋವು ಕೂಡ ಇತ್ತು ಫ್ರೆಂಡ್ಸ್ ಅವತ್ತು, ಅದ್ರ ಸಲುವಾಗಿ ಸ್ಪೆಟ್ ಕೂಡ ಹಾಕ್ತಾಯಿದ್ದೆ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮುಖಾಂತರ ಹೇಳಿ. ಇಲ್ಲ ಜಾಸ್ತಿ ಮಾತಾಡಿಲ್ಲ ಫ್ರೆಂಡ್ಸ್, TV ಹಾಕಿದ್ರು ಮಕ್ಕಳು, ಅವ್ರ ಜೊತೆ ಕಾರ್ಟೂನ್ ನೋಡ್ಕೊತ ಹಾಗೆ ಸ್ವಲ್ಪ ವೀಡಿಯೋ ಶೂಟ್ ಮಾಡಿದ್ದೆ. ಇವ್ರ ಜೊತೆ ಟೈಮ್ ಪಾಸ್ ಮಾಡ್ಕೊತ ಕೆಲಸ ಕೂಡ ಮುಗೀತಾ ಇತ್ತು. ಹಾಗೆ ಜನ ಹೆಂಗಿದ್ರು ಮಾತಾಡ್ತಾರಲ್ವ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದರೆ ಒಂಥರ ಮಾತಾಡ್ತಾರೆ, ನಾವು ಕೆಟ್ಟೋರ ಥರ ಮಾತಾಡ್ತಾರೆ, ನಾವು ಒಳ್ಳೇದು ಮಾಡಿದರೂ ಕೆಟ್ಟೋರ ಥರ ಕಾಣ್ತೀವಿ. ಅದ್ರ ಸಲುವಾಗಿ ಯಾರು ಸಹವಾಸ ಬೇಡ ಫ್ರೆಂಡ್ಸ್ ಅನ್ನಂಗೆ ಆಗಿಬಿಟ್ಟಿದೆ. ಸಾಕಾಗಿದೆ. ಎಲ್ಲರೂ ಒಂದೊಂದು ಯೋಚನೆ ಅಲ್ವಾ, ಅವ್ರವ್ರ ಯೋಚನೆ ಅವ್ರವ್ರ ತಕ್ಕಂಗೆ. ರಿಪೇರಿ ಮಾಡೋ ಟೈಮಲ್ಲಿ ಹೇಳ್ತಾರೆ ಮನೆಯೇ ಕಟ್ಬೋದಿತ್ತಲ್ವ ಅಂತ ಹೇಳ್ತಾರೆ. ಮನೆ ಕಟ್ಟೋ ಟೈಮಲ್ಲಿ ನೀವೇನು ಬಿಡಪ್ಪ ಸಾವ್ಕಾರ ಮಂದಿ ಅಂತಾರೆ. ಹಾಗೆ ಅಲ್ವಾ ಜನ ಒಂದು ಮಾತಾಡಂದರೆ 12 ಮಾತಾಡ್ತಾರೆ. ಹೆಲ್ಪಿಂಗ್ ನೇಚರ್ ಅಂತೂ ಫಸ್ಟಿಗೆ ಯಾರಿಗೂ ಇಲ್ಲ ಈ ಜಗತ್ತಿನಲ್ಲಿ. ಮಾಡಿದ್ರು 1 ರೂಪಾಯ್ದು ಮಾಡಿದರೆ 12 ರೂಪಾಯ್ದು ಅದಕ್ಕೆ ಶುಗರ್ ಕೋಟಿಂಗ್ ಇರುತ್ತೆ ಮಾತು. ಅದ್ರ ಸಲುವಾಗಿ ಯಾರ ಸಹವಾಸ ಬೇಡ ಫ್ರೆಂಡ್ಸ್. ನಾವಾಯಿತು, ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯಿತು ಅನ್ನೋದು ಇರೋದೇ ಬೆಸ್ಟ್ ಅಲ್ವಾ. ಯಾರ ಹಂಗಲ್ಲೂ ಇರಬಾರ್ದು ಅನ್ನೋಂಗೆ ಅನಿಸುತ್ತೆ. ಹೋಗಲಿ ಬಿಡಿ, ಈ ಥರ ಎಲ್ಲ ಮಾತು ಬರ್ತಾ ಇರುತ್ತೆ. ಒಂದೊಂದು ಮಾತು ಒಬ್ಬೊಬ್ಬರು ಆಡೋ ರೀತಿ ಅದು ಎಲ್ಲ ಬರುತ್ತೆ. ಟೈಮ್ ಕಾಯ್ಬೇಕು ಫ್ರೆಂಡ್ಸ್. ಟೈಮ್ ಬಂದಂಗೆಲ್ಲ ನಾವು ಕೂಡ ಚೇಂಜಸ್ ಆಗ್ತಾ ಇರಬೇಕು. ಅಂದರೆ ಪೂರ್ತಿಯಾಗಿ ಚೇಂಜಸ್ ಆಗಬಾರ್ದು. ಅವ್ರ ಏನಂತಾರೆ, ಸಮಯಕ್ಕೆ ತಕ್ಕಂಗೆ ಆಗಬೇಕು. ಅವ್ರು ಏನು ಕೊಟ್ಟಿದ್ದಾರಲ್ವ ಅವರಿಗೆ ರಿಟರ್ನ್ ಕೊಟ್ಟೇ ಕೊಡ್ಬೇಕು ಅನ್ನೋಂಗೆ ಒಂದು ಸಿಟ್ಟು ಅನ್ನೋಕ್ಕಿಂತ ಒಂದು ಛಲ ಬಂದಿದೆ ಫ್ರೆಂಡ್ಸ್. ಯಾಕಂದರೆ ಏನೋ ಒಳ್ಳೇದು ಮಾಡೋಕ್ಕೋದ್ರೂ ಕೆಟ್ಟದ್ದು ಬರುತ್ತಲ್ವ, ಅದಕ್ಕೆ ಕೆಟ್ಟದ್ದು ಬೇಡ ಒಳ್ಳೇದು ಬೇಡ, ನಮ್ಮ ಪಾಡಿಗೆ ನಾವಿದ್ದರೆ ಅದೇ ತಾನಾಗೆ ಬರುತ್ತೆ. ನಮಗೇನು ಸಿಗಬೇಕೋ ಅದು ನಾವು ಕುಂತಲ್ಲೇ ಸಿಗುತ್ತೆ. ಅದು ನಮಗೇನು ಸಿಗಬಾರ್ದು ಅದರಿಂದ ಹೋದರೂ ಕೂಡ ನಮ್ಗೆ ಸಿಗಲ್ಲ. ಹಾಗಾಗಿ ಬೇಡ ಬಿಡಿ ಫ್ರೆಂಡ್ಸ್, ಅವ್ರಿವ್ರ ಚಿಂತೆ ನಾವು ಮಾಡಿ ನಾವು ಯಾಕೆ ಟೈಮ್ ವೇಸ್ಟ್ ಮಾಡ್ಕೋಬೇಕಲ್ವ. ಈ ವಿಡಿಯೋದಲ್ಲಿ ಹೆಂಗನ್ನಿಸ್ತು ಏನಾಯಿತು ಕಮೆಂಟ್ ಹೇಳಿ. ಹಾಗೆ ಮುಂದಿನ ವ್ಲಾಗ್ಸ್ ಎಲ್ಲ ಫುಲ್ ನೋಡಿ ಅಂತ ಕೇಳ್ಕೊಳ್ತೇನೆ. ಓಕೆ, ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗೋಕ್ಕೆ ಬಂತು ಫ್ರೆಂಡ್ಸ್, ಇನ್ನೊಂದು 2 ನಿಮಿಷದಲ್ಲಿ. ಹಾಗೆ ನಿಮ್ಮ ವೀಡಿಯೋಸ್ ಕೂಡ ನೋಡ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಯಾರ ವೀಡಿಯೋಸ್ ಕೂಡ ನೋಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ಮಾಡಿಕೊಂಡು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ. ಹಾಗೆ ನಿಮ್ಮ ವೀಡಿಯೋಸ್ ಕೂಡ ಸಪೋರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಪ್ರೀತಿಯ ಸಪೋರ್ಟ್ ಸಹಕಾರ ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ನನ್ನ ಚಿಕ್ಕದಾದ ಚೊಕ್ಕದಾದ ಫ್ಯಾಮ್ಲಿ ಮೇಲೆ ಇರಲಿ ಅಂತ ಕೇಳ್ಕೊಳ್ತೇನೆ. ಮಾತಾಡೋರು ನೂರು ಮಾತಾಡಲಿ ಫ್ರೆಂಡ್ಸ್, ನಾವು ಹೆಂಗಿದ್ದೀವಿ ಏನದೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತಲ್ವ. ನಮ್ಮ ನೋವು ನಮ್ಮ ಕಷ್ಟ ನಮ್ಮ ಜೊತೆಯೇ ಇರಲಿ, ಯಾರ ಹತ್ರನೂ ಜಾಸ್ತಿ ಹಂಚ್ಕೊಳಕ್ಕೆ ಹೋಗಬಾರ್ದು ಅನ್ನೋದೊಂದು ಗೊತ್ತಾಗಿದೆ. ಹೋಗಲಿ, ಎಲ್ಲರಿಗೂ ಬಾಯ್ ಹೇಳುವಂಥ ಸಮಯ ಬಂತು. ಓಕೆ, ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತೆ friends. Thank you so much. ಯಾರೆಲ್ಲ ಇಷ್ಟೊತ್ತನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದ್ದೀರಲ್ವ, ನಿಮ್ಮ ಪ್ರೀತಿಯ ಸಪೋರ್ಟ್ಗೆ ನಮ್ಮ ಪ್ರೀತಿಯ ಮುದ್ದಾದ ವಂದನೆಗಳನ್ನು ಹೇಳ್ತೇನೆ. Okay, bye friends, I love you, take care. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.